ಅಲಯನ್ಸ್ ವಿಶ್ವವಿದ್ಯಾಲಯ ಮತ್ತು ಭಾರತೀಯ ವಿಜ್ಞಾನ ಸಂಸ್ಥೆ ಹಾಗೂ the Combustion Institute of Indian Section ಆಶ್ರಯದಲ್ಲಿ ಸೆಪ್ಟೆಂಬರ್ 19, 20ರಂದು ಹೈಡ್ರೋಜನ್ ಇಂಧನ ತಂತ್ರಜ್ಞಾನಗಳು ಮತ್ತು ಭವಿಷ್ಯದ ಪ್ರವೃತ್ತಿಗಳು ಕುರಿತು 2 ದಿನದ ರಾಷ್ಟ್ರೀಯ ಕಾರ್ಯಾಗಾರ ಮತ್ತು ಪ್ಯಾನೆಲ್ ಚರ್ಚೆಯನ್ನ ಆಯೋಜಿಸಲಾಗಿದೆ.
Join us. Kindly stay back for the high tea as well.
ಈ ಕಾರ್ಯಾಗಾರವು ಉದ್ಯಮ ತಜ್ಞರು, ಅಕಾಡೆಮಿಕ್ ಸಂಶೋಧಕರು, ನೀತಿ ನಿರ್ಣಾಯಕರು ಮತ್ತು ವಿದ್ಯಾರ್ಥಿಗಳನ್ನ ಒಗ್ಗೂಡಿಸಿ ಹೈಡ್ರೋಜನ್ ಅನ್ನ ಶುದ್ಧ ಇಂಧನ ಮೂಲವಾಗಿ ರೂಪಾಂತರಿಸುವ ಪ್ರಕ್ರಿಯೆಯನ್ನ ಪರಿಶೀಲಿಸುತ್ತದೆ.
Thank you very much. Join us. Kindly stay back for the high tea as well. Thank you very much.
ವಿಶೇಷವಾಗಿ ಆಂತರಿಕ ದಹನ ಇಂಜಿನ್ಗಳು, ಗ್ಯಾಸ್ ಟರ್ಬೈನ್ ಇಂಜಿನ್ಗಳು ಮತ್ತು ಹೊಸ ತಲೆಮಾರಿನ ವ್ಯವಸ್ಥೆಗಳ ಬಳಕೆ, ಹೈಡ್ರೋಜನ್ ಅಳವಡಿಕೆ, ಸುರಕ್ಷತಾ ಪ್ರೋಟೋಕಾಲ್ಗಳ ಪಾತ್ರದ ಕುರಿತು ಚರ್ಚೆಯನ್ನ ನಡೆಸಲಾಯಿತು.
At the local level? Can it be?
Things one, when you come to the university, we'd like to have you on discussion with the guest from our Honorable Pro Chancellor also. Two things. One,
Join us. Kindly stay back for the high tea as well. Thank you very much.
Come close.
ಇದರ ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ರೆ, ನಮ್ಮ ಸ್ಟೂಡೆಂಟ್ಸ್ ಆಗಲಿ, ರಿಸರ್ಚರ್ಸ್ ಆಗಲಿ, ಅಥವಾ ಇಂಡಸ್ಟ್ರಿಲಿ ಕೆಲಸ ಮಾಡ್ತಾ ಇರೋರು ಆಗಲಿ, ಎಲ್ಲರೂ ಹೈಡ್ರೋಜನ್ ಬಗ್ಗೆ ಮಾತಾಡ್ತಾ ಇದ್ದಾರೆ ಹಾಗೂ ಬೇರೆ ಬೇರೆ ಕಡೆ ಕೆಲಸ ಮಾಡ್ತಾ ಇದ್ದಾರೆ. ಬಟ್ ಇವರೆಲ್ಲರನ್ನೂ ಒಂದು ಕಡೆ ತೊಗೊಂಬಂದು ಎಲ್ಲರನ್ನೂ ಒಟ್ಟಿಗೆ ಟ್ರಾವೆಲ್ ಮಾಡಿಸಿ ಈ ಹೈಡ್ರೋಜನ್ ಅನ್ನೋ ವಿಷಯ ಏನಿದೆ, ಅದರಲ್ಲಿ ಏನು ಪ್ರೋಗ್ರೆಸ್ನ ಕಾಣ್ಬೋದು ಅನ್ನೋದು ಈ ವರ್ಕ್ಶಾಪ್ನ ಮುಖ್ಯ ಉದ್ದೇಶ. ಹೈಡ್ರೋಜನ್ ಅಂದರೆ ನೆಕ್ಸ್ಟ್ ಇನ್ನು 10 ವರ್ಷದಲ್ಲಿ ನಾವು ಹೇಗೆ ಈಗ ಎಲೆಕ್ಟ್ರಿಕ್ ವೆಹಿಕಲ್ಸ್ ನೋಡ್ತಾ ಇದ್ದೀವಿ ಅಥವಾ ಹೇಗೆ LPGಯಿಂದ, ಲೈಕ್ ಸೀಮೆಣ್ಣೆಯಿಂದ LPGಗೆ ಬಂದ್ವಿ, ಇದೊಂದು ಟ್ರಾನ್ಸಿಷನ್ ಹೇಗೆ ನಡೀತು, ಮುಂದೆ ನಾವು 2035 ಅಥವಾ 2040ಕ್ಕೆ ಹೋದರೆ ಡೆಫಿನೆಟ್ಲಿ ಹೈಡ್ರೋಜನ್ ಅನ್ನೋದು ಒಂದು ಮುಖ್ಯವಾದ ಇಂಧನವಾಗಿ ಲೈಕ್ ಕನ್ವರ್ಟ್ ಆಗೋ ಚಾನ್ಸಸ್ ಇದೆ. ಯಾಕೆ ಅಂತ ಹೇಳಿದ್ರೆ, the concept of clean energy. Clean energy ಅಂತ ಹೇಳಿದ್ರೆ, ನಾವೀಗ ಯಾವುದೇ ಒಂದು ಫ್ಯೂಯಲ್ಸ್ಗಳನ್ನ ನಾವೇನು ಬರ್ನ್ ಮಾಡ್ತೀವಿ, ಅವಾಗ ಕಾರ್ಬನ್ ಡೈಆಕ್ಸೈಡ್ ಬರ್ತಾ ಇದೆ. ಬಟ್ ನಾವೀಗ ಹೈಡ್ರೋಜನ್ನ ಬರ್ನ್ ಮಾಡಿದಾಗ ನಮಗೆ ಕಾರ್ಬನ್ ಡೈಆಕ್ಸೈಡ್ ಅನ್ನೋದು 1% ಕೂಡ ಇರೋದಿಲ್ಲ. ಇದೇ ಲೈಕ್ 2070ಲಿ ನಾವೇನು ಕಂಪ್ಲೀಟ್ಲಿ ಕಾರ್ಬನ್ ಫ್ರೀ ಕಂಟ್ರಿಯಾಗಿ ಇರಬೇಕು ಅಂತ ಏನು ಅನ್ಕೊಂಡಿದ್ದೀವಿ, ಸೊ ಅದಕ್ಕೋಸ್ಕರ ಈ ಹೈಡ್ರೋಜನ್ ಪ್ರೊಡಕ್ಷನ್ ಆಗಲಿ ಅಥವಾ ಹೈಡ್ರೋಜನ್ನ ಯೂಸ್ ಮಾಡೋದಾಗಲಿ ತುಂಬಾ ಮುಖ್ಯವಾದ ಒಂದು ಟಾಪಿಕ್ ಆಗಿದೆ.